ನಮಸ್ಕಾರ, karnataka ಟಿವಿಗೆ ಸ್ವಾಗತ. ಗಾಂಧಿನಗರ ವಾರ್ಡ್ನಲ್ಲಿ ಬರುವಂತಹ ಶೇಷಾದ್ರಿಪುರಂ ಕಾಲೇಜ್ ಎದುರುಗಡೆ ಇರುವಂತಹ ಪಾರ್ಕ್ನಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ಜನ bjp ಕಾರ್ಯಕರ್ತರಿದ್ದಾರೆ. ಇವರ ಪ್ರಕಾರ ಮೋದಿ ಅವರೇ ಯಾಕೆ ಪ್ರಧಾನಿ ಆಗ್ಬೇಕು, ಏನ್ ಹೇಳ್ತಾರೆ, ಬನ್ನಿ ನೋಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮಸ್ತೆ, Saravananda, Gandhinagar ward president.
Sir, Modi ಅವರು ಪ್ರಧಾನಿ ಆಗ್ಬೇಕು ಅಂತೀರಿ, ಯಾಕಾಗಿ?
ಖಂಡಿತ ಅವರು ಆಗಲೇಬೇಕು. ಯಾಕೆಂದರೆ ಇವತ್ತು ನಮ್ಮ ಇಂಡಿಯಾ ಇಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂದರೆ ನಮ್ಮ narendra modi ಅವರಿಂದನೇ ಬೆಳೆಯೋಕ್ಕೆ ಸಾಧ್ಯ. ಅವರಿಂದ ಮತ್ತೊಮ್ಮೆ ಮೋದಿ ಬರಲೇಬೇಕು
ಅದೇ ಯಾಕಾಗಿ ಮೋದಿ ಅವರು ಬರಬೇಕು, ಜನಗಳಿಗೆ ಏನು ಉಪಯೋಗ ಆಗುತ್ತೆ ಅಂತ ಹೇಳ್ತೀರಿ? ನಿಮ್ಮ ಪ್ರಕಾರ ಮೋದಿ ಅವರನ್ನ ಇಟ್ಕೊಂಡು ಜನಗಳ ಹತ್ರ ಯಾವ ರೀತಿ ಓಟ್ ಕೇಳ್ತೀರಿ?
ಸರ್. ಇವತ್ತು ನಮ್ಮ ಇಂಡಿಯಾ ಎಷ್ಟೋ ಸ್ಥಾನದಲ್ಲಿ ಕೆಳಗಡೆ ಇತ್ತು, ಇಪ್ಪತ್ತಾರನೇ ಸ್ಥಾನದಲ್ಲಿ ಇತ್ತು. ಇವತ್ತು ಇಂಡಿಯಾ ಮೂರನೇ ಸ್ಥಾನದಲ್ಲಿದೆ. ಇಡೀ ವರ್ಲ್ಡ್ನೇ ಇಂಡಿಯಾನ ತಿರುಗಿ ನೋಡ್ತಾ ಇದೆ. ಇಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂದರೆ ಅದು ನರೇಂದ್ರ ಮೋದಿಯಿಂದನೇ ಬೆಳೆದಿರೋದು. ಅದಕ್ಕೋಸ್ಕರ ಮತ್ತೊಮ್ಮೆ ಮೋದಿ ನಮಗೆ ಬೇಕು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಗೋಪಿಶೇಖರ್ ಅಂದ್ಬಿಟ್ಟು, ಗಾಂಧಿನಗರ್ ಮಂಡಲ್ ವೈಸ್ ಪ್ರೆಸಿಡೆಂಟ್ ಮಾತಾಡೋದು. ಸರ್, ಇದು ಹೇಳಿ ಸರ್.
ಮೋದಿ ಅವರು ಯಾಕೆ ಪ್ರಧಾನಿ ಆಗ್ಬೇಕು?
ಸರ್, ಈ ಹಿಂದೆ ನೀವು ನೋಡಿದ್ದೀರಾ, ನಮ್ಮ ದೇಶದಲ್ಲಿ ಎಷ್ಟು ಜನ ಪ್ರಧಾನಿಗಳು ಆಗಿದ್ರು. ದೇಶನ ಒಂದು ಒಂದು ಭವಿಷ್ಯಕ್ಕೆ, ದೇಶದ ಭವಿಷ್ಯನ ಯಾರು ಎತ್ತಿಡಿಲಿಲ್ಲ. ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತ ಅಂದರೆ ಇವತ್ತು ಇಡೀ ವಿಶ್ವನೇ ನಮ್ಮ ದೇಶನ ತಿರುಗಿ ನೋಡ್ತದೆ. ಇವತ್ತು ಯಾವ ರೀತಿ ಮೊನ್ನೆ ಪುಲ್ವಾಮಾಲ ಅಟ್ಯಾಕ್ ಆದಾಗ, ಇವತ್ತು ಆ ಏರ್ ಸ್ಟ್ರೈಕ್ ಮಾಡಿದಾಗ ಇಡೀ ಪ್ರಪಂಚ ಏನು ಒಂದು ಇದಾಗಿತ್ತು. ಸೊ ಅದರಲ್ಲಿ ನಮ್ಮ ಇಷ್ಟು ಪ್ರಧಾನಿಗಳು ಯಾರೂ ಈ ಥರ ಒಂದು ಒಳ್ಳೆ ನಿರ್ಣಯ ಡಿಸೈಡ್ ಡಿಸೈಡ್ ತಗೊಂಡು ಯಾವುದೇ ಒಂದು ರೀತಿ ನಮ್ಮ ಜನಗಳನ್ನ ರಕ್ಷಣೆ ಮಾಡೋದಾಗ್ಲಿ, ನಮ್ಮ ಸೋಲ್ಜರ್ಸ್ನ, ನಮ್ಮ ಆರ್ಮಿ ಆರ್ಮಿ ಇದನ್ನ ಪ್ರೊಟೆಕ್ಟ್ ಮಾಡೋದಾಗ್ಲಿ, ಆಮೇಲೆ ಯಾವುದೇ ರೀತಿ ಯಾವುದೂ ಇಲ್ಲ. ಇವ್ರು ಏನಂದ್ರೆ ಇವ್ರು ಬಂದವರಲ್ಲ, ಇವ್ರ ವಂಶ ಉದ್ಧಾರ ಮಾಡಿಕೊಂಡು ಇವ್ರ ವಂಶ ಉದ್ಧಾರದಲ್ಲಿ ಇಡೀ ಇಡೀ ದೇಶದ ಜನದ ಜೊತೆ ಚೆಲ್ಲಾಟ ಆಡಿ ಇವತ್ತಿರೋ ಅಂಥವ್ರು ಎಕ್ಸ್ ಪ್ರೈಮ್ ಮಿನಿಸ್ಟರ್ ಯಾರೇ ಆಗಲಿ ಇದೇ ಇದು ಮಾಡಲಿ, ದೇಶ ಹಾಳು ಮಾಡ್ದ ಹಾಳು ಮಾಡಿದವರೇ ಹೊರತು ದೇಶ ಉದ್ಧಾರ ಮಾಡಿದವರು ಯಾರೂ ಇಲ್ಲ. ಹಾಗಾಗಿ ನಮಗೆ ಪ್ರಧಾನಮಂತ್ರಿ ಮೋದಿಯವರೇ ಆಗಬೇಕು. ನಮ್ಮ ದೇಶದಲ್ಲಿ ಜ ನಮ್ಮ ನಮ್ಮ ಭಾರತೀಯ ಜ ಭಾರತೀಯರು ಎಲ್ಲರೂ ಒಂದು ಸುಖವಾಗಿರ್ಬೇಕು. ಈ ವರದೆ ಇವಾಗ ನೋಡಿ, ನಮ್ಮಲ್ಲಿ ಯಾವುದೇ ಒಂದು ಐದು ವರ್ಷದಲ್ಲಿ ಗೌರ್ಮೆಂಟ್ ಬಂದ ಮೇಲೆ, ಮೋದಿಯವ್ರ ಸರ್ಕಾರ ಬಂದ ಮೇಲೆ ಒಂದು ರೀತಿ ಒಂದು ಒಂದು ಎಲ್ಲ ಒಂದು ಬಂದು ಬಾಂಬ್ ಹಾಕಿಲ್ಲ ಒಂದಾಗ್ಲಿ, ಆಮೇಲೆ ಎಲ್ಲೋ ಒಂದು ಐತ ಇದು ಒಂದು ಕೋಮು ಗಲಭೆ ಆಗಿಲ್ಲ. ಎಲ್ಲ ಜನ ಎಲ್ಲ ಕಡೆನೂ ಜನ ಸುರಕ್ಷಿತವಾಗಿದ್ದಾರೆ, ಯಾವುದೇ ರೀತಿ ತೊಂದರೆ ಆಗಿಲ್ಲ. ಈ ಹಿಂದೆ ನಡೆದಾಗ, ಈ ಹಿಂದೆ government U P A government ಏನಿತ್ತು, ಪ್ರತಿ ಒಂದು ರಾಜ್ಯದಲ್ಲೂ ಒಂದಲ್ಲ ಒಂದು ರೀತಿ ಬಾಂಬು ಒಳ್ಳೆ ದೀಪಾವಳಿ ತರ ಏನೋ ಅಲ್ಲಲ್ಲೇ ಪ ಇದ್ ಮಾಡೋರು ಎಲ್ಲ, ಆ ರೀತಿ ಇದಾಗೋದು. ಬೆಂಗಳೂರಲ್ಲಿ ನೋಡಿದಿರ, ಬೆಂಗಳೂರಲ್ಲಿ ಚರ್ಚ್ ಸ್ಟ್ರೀಟ್ ಅಲ್ಲಿ ಆಯ್ತು, ಆಮೇಲೆ ಕೆ ಕೃಷ್ಣ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಯ್ತು, ಆಮೇಲೆ ಬಾಂಬೆ ಇಪ್ಪ ನೋ ಇದು ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನೋಡಿದೀರಾ, ಹೈದರಾಬಾದ್ ನೋಡಿದೀರಾ. ಪ್ರತಿ ಒಂದು ರಾಜ್ಯದಲ್ಲೂ ತಿಂಗಳಲ್ಲಿ ಒಂದ್ಸರಿ ಎರಡ್ ಸರಿ ಎಲ್ಲಾರು ಒಂದು ಬಾಂಬ್ ಬ್ಲಾಸ್ಟ್ ಆಗ್ತದೆ ನಿಂತು. ಮತ್ತೆ ಪ ಏನು ಇವರು ಭಯೋತ್ಪಾದಕರು ಈಸಿಯಾಗಿ ನಮ್ಮ ದೇಶಕ್ಕೆ ಬಂದು ಹೋಗೋರು. ಇವತ್ತು ನಮ್ಮ ದೇಶದಲ್ಲಿ ಕಾಶ್ಮೀರಿಂದ ಕಾಶ್ಮೀರಿಂದ ಹೊರಗೆ ಬರಕ್ ಆಗ್ತಾ ಇಲ್ಲ. ಕಾಶ್ಮೀರಲ್ಲೇ ಅವರು ಕಾಶ್ಮೀರ್ ಬಂದ್ರೆ ಅಲ್ಲೇ ಸಾಯ್ತಾ ಇದಾರೆ, ಅವ್ರನ್ನ ಹಿಡಿಯುತ್ತಾ ಹಿಡಿಯುತ್ತಾನೂ ಇಲ್ಲ. ಅವ್ರನ್ನ ಹಿಡಿದ್ರೆ ಸಾಕ್ಬೇಕು. ಏನೋ ಈ ಯು ಪಿ ಎ ಗೌರ್ಮೆಂಟ್ ಅವ್ರನ್ನ ಹಿಡಿದು ಹಿಡಿದು ಸಾಕಿ ಅವ್ರನ್ನ ಬಿಟ್ ಕಳ್ಸೋರು. ನಮ್ಮಲ್ಲಿ ಇವಾಗ narendra modi ಅವ್ರು ಬಂದ್ಮೇಲೆ ಇವತ್ತು ಆರ್ಮಿ ಎಷ್ಟು ಇದಾಗಿದೆ ಅಂದ್ರೆ, ನಮ್ಗೆ ಬಲಿಷ್ಠವಾಗಿದೆ ಅಂದ್ರೆ ಇಡೀ ದೇಶನೇ ಹೆಮ್ಮೆ ಪಡಬೇಕು, ಆ ಒಂದು ಇದಾಗಿದೆ. ಆಮೇಲೆ ಮೊನ್ನೆ ಪುಲ್ವಾಮಾಲ್ಲಿ ಏನು ಇದು ಅಟ್ಯಾಕ್ ಮಾಡಿದ್ರು, ಆ ಸಂದರ್ಭದಲ್ಲಿ ನಮ್ಮ ಆರ್ಮಿನ ಎಷ್ಟು ನಲವತ್ತೊಂಬತ್ತು ಜನ ಏನ್ ಸತ್ರು, ಇಡೀ ದೇಶನೇ ಒಂದು ಒಟ್ಟಾಗಿ ನಿಂತ್ಕೊಂಡು ಈ ನಮ್ಮ ಜನ ಒಂದು ಏನೋ narendra modi ಅವರಿಗೆ ನಾವು ಸಾಥ್ ಕೊಡ ಒಂದು ನಿಮ್ ಜೊತೆಲಿ ನಾವಿದೀವಿ, ನಾವು ಆ ಇವರು ಆ ಯೋಧರ ಜೊತೆಲಿ ನಾವಿದೀವಿ, ನಾವು ಎಲ್ಲಾ ರೀತಿ ನಿಮ್ಗೆ ಸಹಕಾರ ಕೊಡ್ತೀವಿ, ನೀವು ಮಾಡಿ ಅಂತ ಹೇಳಿದ್ಮೇಲೆ ನಮ್ಗೆ ಏರ್ ಸ್ಟ್ರೈಕ್ ಆದ್ಮೇಲೆ ನಮ್ಗೆ ಒಂದು ನಮ್ಮ ಆ ಒಂದು ಯೋಧರಿಗಾಗ್ಲಿ, ನಮ್ಮ ಜನತೆ, ನಮ್ಮ ಭಾರತ ದೇಶದ ಜನತೆಗಳಿಗಾಗ್ಲಿ ಒಂದು ನಂಬಿಕೆ ದೃಢವಾಗಿ ನಿಂತ್ಕೊಂಡಿದೆ ಅವ್ರ ಮೇಲೆ. ಹಂಗಾಗಿ ಮೋದಿ ಅವ್ರು ಬೇಕು ಸರ್.
ಎಸ್ ಎಸ್ ಮೇಡಮ್ ಹೇಳಿ, ಮೋದಿ ಅವರೇ ಯಾಕೆ ಪ್ರಧಾನಿ ಆಗ್ಬೇಕು?
ಮಾತಾಡಿ. ಹಾ ಸರ್. ಮೋದಿ ಮೋದಿ ಪ್ರ ದೇಶಕ್ಕಾಗಿ ಮೋದಿ ಅವರು ಸರ್. ಅವರು ಈಕ್ವಲ್ ಯಾರು ಇಲ್ಲ. congress ಆಗ್ಲಿ, ಯಾರೇ ಗಠಬಂಧನ್ ಇರ್ಲಿ, ಯಾರೇ ಮೋದಿ ಅವ್ರ ತರ ಯಾರು ಮಾಡಿರಕ್ ಸಾಧ್ಯ ಇಲ್ಲ. ಹೆಣ್ಮಕ್ಳಿಗೆ ತುಂಬಾನೇ ಸಾಲ ಕೊಟ್ ಇದು ಮಾಡಿದ್ದಾರೆ. ಬಟ್ ಮುದ್ರಾ ಯೋಜನೆ ಪ್ರತಿಯೊಬ್ಬರು ಇಂಡಿವಿಜುವಲ್ ಬಿಸ್ನೆಸ್ ಮಾಡಿ ಮುಂದಕ್ಕೆ ಬರ್ರಿ ಅಂತ ಹೇಳ್ದವರು ಪ್ರಧಾನ ಮೋದಿ ಅವರು ಒಂದೇ ಒಬ್ರೇ, ಬೇರೆ ಯಾರು ಹೇಳಿಲ್ಲ. ಮತ್ತೆ ಉಜ್ವಲ್ ಯೋಜನೆ, ಗ್ಯಾಸ್ ಫ್ರೀ ಗ್ಯಾಸ್ ಕೊಟ್ಟಿದ್ದಾರೆ, ಜನ್ಧನ್ ಯೋಜನೆ ಮಾಡಿದ್ದಾರೆ. ಪ್ರತಿಯೊಂದು ತುಂಬಾನೇ ನಮ್ಮ ಹೆಣ್ಮಕ್ಳಿಗಾಗ್ಲಿ ದೇಶಕ್ಕಾಗ್ಲಿ ಎಲ್ಲರಿಗೂ ಒಳ್ಳೆ ಸ್ವಚ್ಛ ಭಾರತ್ ಮಾಡಿದ್ದಾರೆ. ಅದರಿಂದ ಮತ್ತೊಮ್ಮೆ ಪ್ರಧಾನಮಂತ್ರಿ ಅವರು ಬರಲೇಬೇಕು, ಅವ್ರನ್ನ ಮತ್ತೊಮ್ಮೆ ಗೆಲ್ಲಿಸಲೇಬೇಕು ಅನ್ನೋ ಒಂದು ಗುರಿ ನಮ್ಮಲ್ಲಿ
ಆದ್ರೂ ಎದುರಾಳಿ ವಿರೋಧ ಪಕ್ಷದವ್ರು ಹೇಳ್ತಾರೆ ಹಲವು ಯೋಜನೆಗಳು ಸಕ್ಸಸ್ ಆಗಿಲ್ಲ, ಅದರಿಂದ ಸಾರ್ವಜನಿಕರಿಗೆ ಅನ ಅನಾನುಕೂಲನೇ ಜಾಸ್ತಿ ಆಗಿದೆ ಅಂತಾರೆ. ಏನ್ ಹೇಳ್ತಾರೆ?
ಸರ್. ಬಟ್ ಅವ್ರು ಅವ್ರು ಬಿಟ್ಟಿದ್ದಾರೆ ಸರ್, ಇವರು ನಮ್ಮ ರಾಜ್ಯದಲ್ಲಿ ಬಿಟ್ಟಿಲ್ವಲ್ಲ ಸರ್, ಏನ್ ಸರ್ ಮಾಡೋದು? ಅವರು ನಮ್ಮ ರಾಜ್ಯದಲ್ಲೂ bjp ಅವರು ಬಂದಿದ್ರೆ ಡೆಫಿನೆಟ್ ಹಲವಾರು ಸಹ ಅವ್ರು ಏನೇನು ಬಂದಿ ಕೇಂದ್ರದಲ್ಲಿಂದ ಏನೇನು ಬಂದಿದೆಯೋ ಪ್ರತಿಯೊಬ್ಬರಿಗೂ ಅವ್ರು ಮಾಡಕ್ಕೆ ಚೆನ್ನಾಗಿರ್ತಾ ಇತ್ತು. ಅದರಿಂದ ಇಡೀ ದೇಶಕ್ಕೆ ಮೋದಿ ಅವರು ಬರಬೇಕು, ನಮ್ಮ ರಾಜ್ಯದಲ್ಲೂ bjp ಅವರೇ ಬರಬೇಕು ಅಂತ ಮೋದಿನ ಗೆಲ್ಸ್ಬೇಕು ಅನ್ನೋ ಒಂದೇ ಗುರಿ ನಮ್ಗೆ ನಮ್ಗಿದೆ ಸರ್.
ಇವಾಗಾದ್ರೆ ಕೇಂದ್ರದ ಸರಿ ಕೇಂದ್ರದ ಏನು ಅನುದಾನ ಯಾವುದೇ ರೀತಿನ ರಾಜ್ಯ ಸರ್ಕಾರ ಸರಿಯಾಗಿ ಬಳಸ್ಕೊಂತ ಇಲ್ಲ ಅಂತ ನೀವು ಹೇಳ್ತೀರಿ.
ಹೌದು ಸರ್, ಅದು ಒಂದೇ ಸರ್ ಹೇಳೋದು. ಈಗ ನಾವು ಗಠಬಂಧನ ನಾವು ಮಾಡ್ತೀವಿ ಅಂತಾರೆ, ಅದು ಗಠಬಂಧನ ಅನ್ನೋದು ಒಬ್ಬರಿಂದಾನೆ. ಮನೇಲಿ ಒಬ್ರು ಒಬ್ರು ಯಾರು ಆ ಒಬ್ರು ಇದು ಏನು ಒಬ್ರು ನಾಯಕರು ಇದ್ದಾರೋ ಅದೇ ತರ ದೇಶದಲ್ಲೂ ಒಬ್ರು ನಾಯಕರು ಇದ್ರೇನೆ ಅದು ಪ್ರತಿಯೊಬ್ಬರಿಗೂ ಏನೇ ಒಂದು ಮಾಡಕ್ಕಾಗೋದು.
ಒಬ್ರು ನಾಯಕ.
ಗಠಬಂಧನಲ್ಲಿ ಇದ್ರೆ ತುಂಬಾನೇ ಇನ್ನು ನಮ್ಮ ದೇಶ ಹಿಂದಕ್ಕೆ ಹೋಗುತ್ತೋ ಬಿನ ಮುಂದಕ್ಕೆ ಬರಲ್ಲ. ಆದ್ರಿಂದ ಮೋದಿ ಮತ್ತೊಮ್ಮೆ ಬರಲೇಬೇಕು ನಮಗಾಗಿ, ಜನರಿಗಾಗಿ ಅವರು ಮತ್ತೊಮ್ಮೆ ಇನ್ನ ಏನೇನು ಮಾಡ್ಬೇಕೋ ಅದು ಮಾಡಕ್ಕೆ ರೆಡಿ ಇದ್ದಾರೆ. ಅದು ಮಾತಾಡಿ
ಮೇಡಮ್ ನಮಸ್ಕಾರ, ಹೇಳಿ ಪ್ರಧಾನಿ ಮೋದಿ ಅವರೇ ಯಾಕೆ ಪ್ರಧಾನಿ ಆಗ್ಬೇಕು?
ಬೇರೆ ಪ್ರಶ್ನೆ.
ಇರ್ಲಿ, ಯಾಕೆ ಬಿಡಿ ಸರ್. ಈಗ ಇದು ಸೆಂಟ್ರಲ್ ಬರುತ್ತೆ.
ಹೌದು,
p c mohan ಅವರಿದ್ದಾರೆ, ಆ ಕಡೆ prakash raj ಪಕ್ಷೇತರವಾಗಿದ್ದಾರೆ, congress ಮೈತ್ರಿ ಅಭ್ಯರ್ಥಿಯಾಗಿ rizwan arshad ಇದ್ದಾರೆ. ಈ ಮೂರು ತ್ರಿಕೋನ ಸರಣಿ ಆಗ್ಬೋದಾ ಅಥವಾ net to net Congress B J P ಹೋರಾಟ ಆಗುತ್ತೆ?
ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು. ಲಾಸ್ಟ್ ಟೈಮ್ ನಮ್ಮ p c mohan ಸಾಹೇಬರು ಒಂದು ಲಕ್ಷ ನಲವತ್ತೇಳು ಸಾವಿರ ಲೀಡಿಂಗ್ ಲೀಡಿಂಗ್ ಅಲ್ಲಿ ಗೆದ್ರು. ಈ ಸತಿ ಅವರು ಎಷ್ಟೋ ಫೈಟ್ ಮಾಡಿದ್ರು, ಎಷ್ಟೋ ಗಡ್ಡ ಬಂಧನ, ಆ ಬಂಧನ, ಈ ಬಂಧನ, ದೇವೇಗೌಡರಾಗಲಿ, kumaraswamy ಆಗಲಿ, ಮತ್ತೆ siddaramaiah ಆಗಲಿ, ಎಷ್ಟು ಜನ ಎಷ್ಟು ನಾಯಕರು ಒಟ್ಟಾಗಿ ಇದ್ರು p c mohan ಸಾಹೇಬರು ಈ ಸತಿ ಎರಡೂವರೆ ಎರಡೂವರೆ ಲಕ್ಷ ಲೀಡಿಂಗ್ ಅಲ್ಲಿ p c mohan ಸಾಹೇಬರು ಗೆಲ್ತಾರೆ.
ಸರ್, ಇನ್ನೊಂದು ನೀವು ಕೇಳಿದ್ರಿ ಬೆಂಗಳೂರು ಸೆಂಟ್ರಲ್ ವಿಚಾರವಾಗಿ. ಬೆಂಗಳೂರಿಗೆ ನೋಡಿ, ಇವರು ಮಗನ್ನ ಗೆಲ್ಸೋಕ್ಕೋಸ್ಕರ ಮಂಡ್ಯಲ್ಲಿ ಬೆಂಗಳೂರಿಗೆ ಬರುವಂತ ಕಾವೇರಿ ನೀರನ್ನ ಮಂಡ್ಯಕ್ಕೆ ತಿರುಗಿಸಿದಾರಂತೆ. ಅರ್ಥ ಆಯ್ತಾ? ನಮ್ಮಲ್ಲಿ ನಮ್ಮ ನಮ್ಮ ಬೆಂಗಳೂರಲ್ಲಿ ಎಲ್ಲಾ ತರ ಎಲ್ಲಾ ಸಮುದಾಯ ಜನನೂ ಇದ್ದಾರೆ. ನಮ್ಮಲ್ಲಿ ಸಮಾನತೆ ಇದೆ, ಅವರಲ್ಲಿ ಸಮಾನತೆ ಇಲ್ಲ. ಒಡೆದಾಳ್ತಾರ ಒಡೆದಾಳ್ತಾಳೋ ಜನ ಅವರು ಏನೋ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ಅವ್ರದ್ದೆಲ್ಲ ಬೆಂಗಳೂರಲ್ಲಿ ಕೊಡುಗೆ ಏನಿಲ್ಲ, ಬೆಂಗಳೂರಲ್ಲಿ ಶೂನ್ಯ ಅವ್ರದ್ದು. ಇವತ್ತು ನಮ್ಮ p c mohan ಅವರು ಇದು ಮೂರನೇ ಬಾರಿ ನಿಂತಿರೋದು, ಮೂರನೇ ಬಾರಿ ಅವರು ಮಾಡಿರೋ ಕೊಡುಗೆ ಇವತ್ತು karnataka ದಲ್ಲಿ ಬೆಂಗಳೂರಲ್ಲಿ ಅಷ್ಟು ಕೊಡುಗೆ ಮಾಡಿದ್ದಾರೆ. ಸಬರ್ಬನ್ ಟ್ರೈನ್ ಹಾಕಿದ್ದಾರೆ. ಆಮೇಲೆ ಇಡೀ ರೈಲ್ವೆ ಸ್ಟೇಷನ್ ನಮಗೆ ಊಡಿಯಲ್ಲಿ ಹೊಸ ರೈಲ್ವೆ ಸ್ಟೇಷನ್ ಕಟ್ಕೊಟ್ಟಿದ್ದಾರೆ. ಕೆ ಆರ್ ಪುರಮಲ್ಲಿ ಮತ್ತೆ ಎಷ್ಟು ತೊಂದರೆ ಇತ್ತು ಜನಕ್ಕೆ ರೈಲ್ವೆ ಸ್ಟೇಷನ್ ಚಾಪಬೇಕು ಅಂತ ಅಲ್ಲೆಲ್ಲ ಮಾಡಿ, ಮತ್ತೆ ಸಿಟಿ ನಮ್ಮ ರೈಲ್ವೆ ಸ್ಟೇಷನಲ್ಲಿ ಆ ಸಂಗೊಳ್ಳಿ ರಾಯಣ್ಣ ಅಂತ ಏನು ಹೆಸರಿಟ್ರು ಅದಕ್ಕೆ ಮುಖ್ಯ ಕೊಡುಗೆ ಅವರೇನೆ. ಅದಕ್ಕೆ ಅವರೇ ಅವರಿಂದಾನೇ ಉದ್ಘಾಟನೆ ಮಾಡಿ ಇದು ಮಾಡಿ ಇದು ಮಾಡಿದ್ದು. ಆಮೇಲೆ ಅದಲ್ದಿರ ಇಲ್ಲಿ ಟಿಕೆಟ್ ಕೌಂಟ್ರು ಮತ್ತೆ ಪ್ರತಿ ಒಂದು ಕ್ಷೇತ್ರದಲ್ಲಿ ನಮ್ಮ ಕೇಂದ್ರದಿಂದ ಬರುವಂಥದ್ದು ಇದು ಯಾವುದೋ ಈ ಮೆಡಿಕಲ್ ಮೆಡಿಕಲ್ ಫಂಡ್ ಏನಿದೆ, ಮೆಡಿಕಲ್ ಫಂಡಲ್ಲಿ ನಾವು ನಾವು ನೋಡ್ದಂಗೆ ಯಾವ ಪ್ರಧಾನಿನೂ ಯಾವ ಪ್ರಧಾನಿ ಮಂತ್ರಿ ಪ್ರೈಮ್ ಮಿನಿಸ್ಟರ್ ಫಂಡಲ್ಲಿ ನಮಗೆ ಆರು ಲಕ್ಷ ಮೂರು ಲಕ್ಷ ಈ ಥರ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಅಂತ ದುಡ್ಡು ಯಾವತ್ತೂ ನಾವು ಬಂದಿರೋದು ನೋಡಿಲ್ಲ. ಆಮೇಲೆ ನಿಮಗೆ ಇಪ್ಪತ್ತೆರಡು ದಿನದಲ್ಲಿ ಅಲ್ಲಿಂದ ನಿಮಗೆ ನಮಗೆ ದುಡ್ಡು ಹಣ ಸ್ಯಾಂಕ್ಷನ್ ಆಗಿ ಯಾರು ರೋಗಿಗಳು ಇರ್ತಾರೋ ಅವ್ರಿಗೆ ಅವ್ರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಫಸ್ಟು ನಮ್ಮ ಬ ಆ ಥರ ಒಂದು ಎಲ್ಲ ರೀತಿಯಲ್ಲೂ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿದ್ದಾರೆ. ಆಮೇಲೆ ಪರ್ಸನಲ್ ಆಗಿ ಎಲ್ಲ ನಿಂತ್ಕೊಂಡು ಆಮೇಲೆ ಪ್ರತಿ ಒಂದು ವಿಚಾರದಲ್ಲಿ ಬೆಂಗಳೂರಲ್ಲಿ ಒಂದು ಮಾದರಿ. ಇವತ್ತು ನಾವು ಸಿಟಿ ರೈಲ್ವೆ ಸ್ಟೇಷನ್ ಸಬರ್ಬನ್ ಅಂತ ಏನು ಹೇಳ್ತೀವೋ ಅದಕ್ಕೆ ಮುಖ್ಯ ಕಾರಣ ಇವರೇ. ಇವರೇ ಓಡಾಡಿ ಅದನ್ನು ಪರ್ಸನಲ್ ಆಗಿ ಕೂತ್ಕೊಂಡು ಇವರೇ ನಿಂತ್ಕೊಂಡು ಅದನ್ನು ಮಾಡಿಸಿ ಎಲ್ಲ ಪ್ರತಿಯೊಂದು ಇದು ಮಾಡಿ ಇವತ್ತು ನಮಗೆ ಜನತೆಗೆ ಇವತ್ತು ಅದರಿಂದ ಬೆಂಗಳೂರು ಸೆಂಟ್ರಲ್ ಜನಕ್ಕೆ ಅನುಕೂಲ ಇದೆಯಲ್ಲ ಗೊತ್ತಿಲ್ಲ, ಬಟ್ ಆದರೆ ಬೆಂಗಳೂರು ನಮಗೆ ಎಲ್ಲ ತ ಎಲ್ಲ ಬೇರೆ ಕಡೆ ಎಲ್ಲ ಕಡೆ ಜನ ಎಲ್ಲ ಕಡೆನೂ ನಮಗೆ ಬಾ ಏನು ನಮ್ಮ ರೈಲ್ವೆ ಟ್ರ್ಯಾಕ್ ನಮ್ಮ ಬೆಂಗಳೂರು ನಮ್ಮ ಬೆಂಗಳೂರು ಸುತ್ತಮುತ್ತ ಕಾರ್ನರ್ ಎಲ್ಲೆಲ್ಲಿದೋ ಬ ಒಂಥರ ಬಸ್ ಥರ ನಮಗೆ ಸಿಕ್ಕಿ ಓಡಾಡೋ ಥರ ವ್ಯವಸ್ಥೆ ಆಗಿದೆ. ಆಮೇಲೆ ಮೆಟ್ರೋಗೂ ಅಷ್ಟೇ, ಮೆಟ್ರೋಗೆ ಅವರು ಅವ್ರು ತುಂಬ ಕೊಡುಗೆ ಇದೆ ಮೆಟ್ರೋಲಿ. ಬೆಂಗಳೂರು ಸೆಂಟ್ರಲ್ ಬರುವಂಥ ಮೆಟ್ರೋ ಏನೇನಿದೆ ಎಲ್ಲೆಲ್ಲಿ ಬರುತ್ತೆ ಅದಕ್ಕೆ ತುಂಬ p c mohan ಅವ್ರ ಕೊಡುಗೆ ಇದೆ. ಹಂಗಾಗಿ ನಮಗೆ ಏನಂದರೆ ನಮ್ಗೆ ಎರಡು ಲಕ್ಷ ಮೇಲೆ ನಾವು ಲೀಡ್ ತಗೊಂಡು ಅವರು ಜನ ಅವ್ರಿಗೆ ನಮಗೆ ಒಂದು ಈ ಸರಿ ಜೀವಿ ವಿಜಯ ಮಾಡ್ತಾರೆ ಅನ್ನೋದು ನಮಗೆ ನಂಬಿಕೆ ಇದೆ.
ಹೇಳಿ ಮೇಡಮ್, ಏನೋ ಹೇಳೋದಕ್ಕೆ ಬಂದ್ರೆ.
ಇನ್ನೊಂದು ಸರ್, ಮೇಯ್ನ್ ಹೇಳ್ಬೇಕಾದ್ರೆ ನಮ್ಮ bjp ಒಂದು ಕುಟುಂಬ ರಾಜಕಾರಣ ಇಲ್ಲ, ಒಂದು ರಾಜ್ಯದಾಗ್ಲಿ ಇಲ್ಲ, ಇಲ್ಲವೇ ಇಲ್ಲ.
ಆದ್ರೆ ಬಿಜೆಪಿನಲ್ಲೂ ಕೂಡ ಕುಟುಂಬ ರಾಜಕಾರಣ ಇದೆ ಅನ್ನೋದು ಬೆಟ್ಟು ಮಾಡಿ ತೋರಿಸ್ತಾ ಇದಾರೆ.
ಒಂದು ಸಾರಿ ಒಂದು ಸಾರಿ ಮೋದಿ ಅವರು ನಮ್ಮ ತರ ಕಾರ್ಯಕರ್ತರಾಗಿ ಇದ್ದವರೇ, ಅದು ನಮ್ಗೆ ಗೊತ್ತಿದೆ. ಬಟ್ ಈಗ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಅದಕ್ಕೆ ಅಂತ ಅವ್ರು ಹಿಂಗಿದ್ದವರು ಹಂಗಿದ್ದವರು ಅಂತ ಬೇರೆ ಅವರು ಹೇಳೋದು ಸರಿ ಇಲ್ಲ. ನಾವು ತುಂಬಾನೇ ಖಂಡಿಸ್ತೀವಿ ಇದು. ನಾವು ಮತ್ತೊಮ್ಮೆ ಮೋದಿ ಬರಬೇಕು, ನಮ್ಮ ಇದು ಏನು ಅಂತ ನಾವು ತಿಳಿಸ್ತೀವಿ, ರಾಜ್ಯಕ್ಕೆ ತಿಳಿಸ್ತೀವಿ, ಡೆಫಿನೆಟ್ ಮಾಡ್ತೀವಿ. ಮತ್ತೊಮ್ಮೆ ಮೋದಿ ಬಂದೇ ಬರ್ತಾರೆ, ಮಾಡ್ತೀವಿ ಸರ್. ಅದೊಂದು.
Thank you. ಬನ್ನಿ, ಇಲ್ಲಿ ಅಮ್ಮ ಒಬ್ರು ಇದ್ದಾರೆ, ಸ್ವಲ್ಪ ಸರಿ ಬಿಡಿ.
ಮಾತಾಡಮ್ಮ ಚಂದಮ್ಮ.
ಅಮ್ಮ ನಮಸ್ಕಾರ.
ನನಗೆ ಮಾತಾಡೋಕ್ಕೆ ಬರಲ್ಲ. ನಮಗೆ ಮೋದಿ ಬೇಕು, ಗಾಂಧಿನಗರ್ಗೆ p c mohan ಬೇಕು. ಬಡವ್ರಿಗೆಲ್ಲ ಐದೈದು ಲಕ್ಷ ಕೊಡ್ತಾ ಇದ್ದಾರೆ ಮನೆ ಕಟ್ಕೊಡೋಕ್ಕೆ. ಅವ್ರವ್ರಿಗೆ ಬೇಕಾದವರು congress ಅವ್ರು ಕಟ್ಕೊಡ್ತಾರೆ, ನಮ್ಮ bjp ಅವ್ರಿಗೆ ಕಟ್ಕೊಡ್ತಾ ಇಲ್ಲ. ಕಟ್ಕೊಡ್ಲಿ ಬಿಡ್ಲಿ, ನಮಗೆ ಮೋದಿ ಬೇಕು, p c mohan ಬೇಕು.
ಎಸ್ ಎಸ್ ವೀಕ್ಷಕರೇ, ಇದಿಷ್ಟು ಇಲ್ಲಿ ನೆರೆದಿದ್ದಂತಹ bjp ಕಾರ್ಯಕರ್ತರ ಮಾತಾಗಿತ್ತು. ಇದೇ ರೀತಿ ಮತ್ತಷ್ಟು ಜನರ ಕಾರ್ಯಕರ್ತರ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ karnataka tv, ಇದು ಕನ್ನಡಿಗರ ಧ್ವನಿ.